ಆತ್ಮೀಯರೇ, ವಂದನೆಗಳು. ಜ್ಞಾನಾಕಾಂಕ್ಷಿಗಳಿಗಾಗಿ, ಸ್ಪರ್ಧಾಕಾಂಕ್ಷಿಗಳಿಗಾಗಿ ನಾನು ನಿಮ್ಮ ಎದುರಿಗೆ ತಂದಿರುವಂಥ ವಿಷಯವಸ್ತು ಕೆಂಪು ಸಮುದ್ರದ ಬಗ್ಗೆ ಮತ್ತು ಅಖಾತ ಕೊಲ್ಲಿ. ಕೆಂಪು ಸಮುದ್ರ ಹವಾಮಾನ ಈಶಾನ್ಯ ಮತ್ತು ನೈಋತ್ಯ ಮಾನ್ಸೂನ್ ಮಾರುತಗಳ ಮೇಲೆ ಹೆಚ್ಚು ಅವಲಂಬಿಸಿದೆ. ಇದರ ಜೀವವೈವಿಧ್ಯತೆ ಏನು ಅಂದರೆ, ಸಮುದ್ರದ ಆಮೆಗಳು, ಡುಗಾಂಗ್, ಡಾಲ್ಫಿನ್ ಮತ್ತು ಹಲವಾರು ಅಪರೂಪದ ಮೀನು ಪ್ರಭೇದಗಳನ್ನು ನಾವಿಲ್ಲಿ ನೋಡ್ತೇವೆ. ಕೆಂಪು ಸಮುದ್ರದ ಮೀನುಗಳಲ್ಲಿ ಸುಮಾರು 15ರಷ್ಟು ಸ್ಥಳೀಯ ಪ್ರಭೇದಗಳದ್ದಾಗಿದೆ. ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಹವಳದ ದ್ವೀಪಗಳು ಕಂಡುಬರ್ತವೆ. ಅಲ್ವಾಚ್ ಬ್ಯಾಂಕ್ ಉತ್ತರ ಕೆಂಪು ಸಮುದ್ರದಲ್ಲಿದೆ. ಇದು ಜೀವವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ಹಲವಾರು ಕಾರಣಗಳಿಂದ ಕೆಂಪು ಸಮುದ್ರವು ಭೂಮಿಯ ಮೇಲಿನ ಅತ್ಯಂತ ಲವಣಯುಕ್ತ ನೀರಿನ ಮೂಲಗಳಲ್ಲಿ ಒಂದಾಗಿದೆ. ಇದು 240 ಕಿಲೋಗ್ರಾಂನಷ್ಟು ಲವಣತೆಯನ್ನು ಹೊಂದಿದೆ. ಇದು ವಿಶೇಷತೆ ಏನಪ್ಪ ಅಂದರೆ, ಜಾಗತಿಕ ವ್ಯಾಪಾರ ಸುಮಾರು 12ರಷ್ಟು ಮತ್ತು ಜಾಗತಿಕ ಕಂಟೈನರ್ ಸಂಚಾರದ 30ರಷ್ಟು ಸೂಯಸ್ ಕಾಲುವೆ ಮೂಲಕ ಸಾಗಿಸಲಾಗುತ್ತದೆ. ಜಾಗತಿಕ ವ್ಯಾಪಾರದ ಸುಮಾರು 12ರಷ್ಟು ಮತ್ತು ಜಾಗತಿಕ ಕಂಟೈನರ್ ಸಂಚಾರದ 30ರಷ್ಟು ಸೂಯಸ್ ಕಾಲುವೆ ಮೂಲಕ ಸಾಗಿಸಲಾಗುತ್ತದೆ. ಕೆಂಪು ಸಮುದ್ರದ ಪ್ರತಿ ವರ್ಷ US 1 trillion ಮೌಲ್ಯದ ಸರಕುಗಳನ್ನು ಸಾಗಿಸುತ್ತದೆ. ವಿಶ್ವ ತೈಲ ವ್ಯಾಪಾರದ ಸುಮಾರು 10ರಷ್ಟು ಹಾಗೂ ಜಾಗತಿಕ ಅನಿಲ ವ್ಯಾಪಾರದ ಶೇಕಡ 8ರಷ್ಟು ಈ ಸಮುದ್ರದ ಮೂಲಕ ಹಾದು ಹೋಗುತ್ತದೆ. ಇಲ್ಲಿ ದ್ವೀಪಗಳು ಕೂಡ ನಾವು ನೋಡ್ತೇವೆ ಕೆಂಪು ಸಮುದ್ರದಲ್ಲಿ. ಅಕಾಬಾ ಕೊಲ್ಲಿ, ತಿರಾನ್ ದ್ವೀಪ, ಸುಯೇಜ್ ಕೊಲ್ಲಿ, ಶಾದ್ವಾನ್ ದ್ವೀಪ. ಸುಯೇಜ್ ಕೊಲ್ಲಿ ಉತ್ತರ ಆಫ್ರಿಕಾ ಮತ್ತು ಪಶ್ಚಿಮ ಏಷ್ಯಾ ರಾಷ್ಟ್ರಗಳ ಮಧ್ಯೆ ಇದೆ. ಈಜಿಪ್ಟ್ ದೇಶ ಇಲ್ಲಿ ಕಂಡು ಬರ್ತದೆ. ಸಿನಾಯಿ ಪರ್ಯಾಯ ದ್ವೀಪ ಮತ್ತು ಕೆಂಪು ಸಮುದ್ರಗಳಿಂದ ಸುತ್ತುವರಿದಿದೆ. ಇದರ ಉದ್ದ 314, ಅಗಲ 32. ಅಕಾಬಾ ಕೊಲ್ಲಿ ಹಿಬ್ರು ಭಾಷೆಯಲ್ಲಿ ಗಲ್ಫ್ ಆಫ್ ಐಲಾತ್ ಎಂದು ಕರೆಯಲಾಗುತ್ತದೆ. ಸಿನಾಯ್ ಮತ್ತು ಅರೇಬಿಯನ್ ಪ್ರಸ್ಥಭೂಮಿಗಳ ಮಧ್ಯೆ ಇದು ಕಂಡುಬರ್ತದೆ. ದೇಶಗಳ ಈಜಿಪ್ಟ್, ಇಸ್ರೇಲ್ನಲ್ಲಿ ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾ. ಬಂದರು ಅಕಾಬಾ. ಜೋರ್ಡಾನ್ ದೇಶದ ಏಕೈಕ ಬಂದರು ಅಕಾಬಾ. ತಿರಾನ್ ಜಲಸಂಧಿ ಅಕಾಬಾ ಕೊಲ್ಲಿ ಮತ್ತು ಕೆಂಪು ಸಮುದ್ರವನ್ನು ಸಂಪರ್ಕಿಸುತ್ತದೆ ಜೋರ್ಡಾನ್ ದೇಶ. ಸುಯೇಜ್ ಕಾಲುವೆ ಈಜಿಪ್ಟ್ ದೇಶದ ಕೃತಕ ಜಲಮಾರ್ಗ. ಮೆಡಿಟರೇನಿಯನ್ ಸಮುದ್ರ ಸುಯೇಜ್ ಕಾಲುವೆ ಇಸ್ತಮಸ್ ಮೂಲಕ ಕೆಂಪು ಸಮುದ್ರವನ್ನು ಸೇರುತ್ತದೆ. ಆಫ್ರಿಕಾದಿಂದ ಏಷ್ಯಾ ಖಂಡವನ್ನು ವಿಭಜಿಸುವುದು ಸುಯೇಜ್ ಕಾಲುವೆ. ಯುರೋಪ್ ಮತ್ತು ಏಷ್ಯಾಗಳ ನಡುವಿನ ವ್ಯಾಪಾರಿ ಮಾರ್ಗವಾಗಿದೆ.
ಆರು ದೇಶಗಳೊಂದಿಗೆ ಗಡಿಯನ್ನು ಹೊಂದಿದೆ: Saudi Arabia, Yemen, Egypt, Sudan, Eritrea ಮತ್ತು ಜಿಬೋಟಿ. ಹಾಗಾಗಿ ಇದರ ಕೋಡನ್ನು IS ಅಂತ ಕರೀತಾರೆ, EYESS. ದಕ್ಷಿಣದಲ್ಲಿ ಬಾಬ್ ಆಲ್ ಮಂಡೆಬ್ ಜಲಸಂಧಿ ಮತ್ತು ಏಡನ್ ಕೊಲ್ಲಿ ಮೂಲಕ ಹಿಂದೂ ಮಹಾಸಾಗರಕ್ಕೆ ಸಂಪರ್ಕ ಹೊಂದಿರುವಂಥದ್ದು. ಉತ್ತರಕ್ಕೆ ಸಿನಾಯಿ ಪರ್ಯಾಯ ದ್ವೀಪ, ಅಕಾಬಾ ಕೊಲ್ಲಿ, ಸುಯೇಜ್ ಕೊಲ್ಲಿ ಇದ್ದು, ಇದು ಸುಯೇಜ್ ಕಾಲುವೆ ಮೂಲಕ ಮೆಡಿಟರೇನಿಯನ್ ಸಮುದ್ರಕ್ಕೆ ಸಂಪರ್ಕಿಸುತ್ತದೆ. ಈ ಸಮುದ್ರವು ಉತ್ತರ ಪೂರ್ವ ಆಫ್ರಿಕಾ ಮತ್ತು ಪಶ್ಚಿಮ ಏಷ್ಯಾಗಳ ಮಧ್ಯೆ ಇದೆ. ಇದು ವಿಶ್ವದ ಅತ್ಯಂತ ಎತ್ತರದ ಉಷ್ಣವಲಯದ ಸಮುದ್ರವಾಗಿದೆ. ಅತಿ ಹೆಚ್ಚು ಜನರು ಪ್ರಯಾಣಿಸುವ ಜಲಮಾರ್ಗಗಳಲ್ಲಿ ಒಂದಾಗಿದೆ. ಇದರ ವಿಸ್ತೀರ್ಣ 438,000 ಕಿಲೋಮೀಟರ್, ಉದ್ದ 2,250 ಕಿಲೋಮೀಟರ್, ಅಗಲ 355 ಕಿಲೋಮೀಟರ್, ಸರಾಸರಿ ಆಳ 490 ಮೀಟರ್, ಗರಿಷ್ಠ ಆಳ 3040 ಮೀಟರ್. ಹೆಸರುಗಳು: ಎರಿತ್ರಾ ಥಲಸ್ಸಾ ಗ್ರೀಕ್, ಎರಿತ್ರಿಯನ್ ಸಮುದ್ರ European, Mare Rubrum Latin, Sinus Arabicus Latin, Arabian ಕೊಲ್ಲಿ, Al Bahr al Ahmar Arabic, Bahr al Qulzum Arabic, Clysma ಸಮುದ್ರ. ಬೇಸಿಗೆಯಲ್ಲಿ ಉಷ್ಣತೆ ಗಣನೀಯವಾಗಿ ಹೆಚ್ಚಾಗಿರ್ತದೆ ಮತ್ತು ಆರ್ದ್ರತೆಯ ಮಟ್ಟ ತುಲನಾತ್ಮಕವಾಗಿ ಹೆಚ್ಚಿರ್ತದೆ. ಇದು ವಿಶ್ವದ ಅತ್ಯಂತ ಬೆಚ್ಚಗಿನ ಸಮುದ್ರಗಳಲ್ಲಿ ಒಂದಾಗಿದೆ. ಇದು ವಿಶ್ವದ ಅತ್ಯಂತ ಬಿಸಿ ಮತ್ತು ಉಪ್ಪು ಸಹಿತ ಒಂದಾಗಿದೆ. ಇದು ವಿಶ್ವದ ಅತ್ಯಂತ ಬಿಸಿ ಮತ್ತು ಉಪ್ಪು ಸಹಿತ ಸಮುದ್ರ ನೀರನ್ನು ಒಳಗೊಂಡಿದೆ. ಮಳೆಯ ಕೊರತೆ ಈ ಸಮುದ್ರಕ್ಕೆ ಸಿಹಿ ನೀರಿನ ಮೂಲ ಇಲ್ಲದಂತಾಗಿದೆ. ಹವಾಮಾನ: ಕೆಂಪು ಸಮುದ್ರ ಬಹಳ ಕಡಿಮೆ ಮಳೆಯನ್ನು ಪಡೆಯುತ್ತದೆ. ಧನ್ಯವಾದಗಳು. ನಿಮ್ಮ ಪರೀಕ್ಷೆ ಸಮಯದಲ್ಲಿ ಸಹಾಯಕ್ಕೆ ಬಂದರೆ ನನ್ನ ಶ್ರಮ ಸಾರ್ಥಕ ಅಂದುಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.